Hi viewers, welcome to Flavour by Sheeba channel. ನಾನು ನಿಮಗಿವತ್ತು ಅವರೆಕಾಳಲ್ಲಿ mixture ಮಾಡೋದು ಹೇಗೆ ಅಂತ ಮಾಡಿ ತೋರಿಸ್ತೀನಿ. ಅವರೆಕಾಯಿ ಬಿಡಿಸಿದ ಅವರೆಕಾಯಿನ 1 ಅವರ್ ನೀರಲ್ಲಿ ಹಾಕಿ ನೆನೆಸಿ ಅದನ್ನು ಬೇಳೆ ಮಾತ್ರ ಚಿತ್ತಿಗೆ ತೆಗಿಬೇಕು. ಆ ಬೇಳೆಯಲ್ಲಿ ಯಾವ ಥರ ಮಿಕ್ಸರ್ ಮಾಡೋದಂತ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ. ಇದು ಸೀಸನ್, ಈಗ ಅವರೆಕಾಳು ಸೀಸನು, ಹಾಗಾಗಿ ಎಲ್ಲರೂ ಮನೇಲಿ ಮಾಡಿ ಟೇಸ್ಟ್ ಮಾಡಿ ನೋಡಿ. ಅವರೆಕಾಳು ಹುರಿದ ಅವರೆಕಾಳು ಹೇಗಿದೆ ನೋಡಿ, ಮಿಕ್ಸರ್ ಹೇಗಿದೆ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ, ತಿನ್ನೋಕ್ಕೂ ಖುಷಿಯಾಗಿ ಅನಿಸುತ್ತೆ. ಬೇಕಾಗುವ ಸಾಮಾನುಗಳು ಏನೇನು ಅಂತ ನೋಡ್ಕೊಳ್ಳಿ. ಅವರೆಕಾಳು ಚಿತ್ತ ಅದನ್ನು ಬೇಳೆ ತೆಗೆದ ಮೇಲೆ ಸಪ್ರೇಟ್ ಮಾಡ್ಕೊಳ್ಬೇಕು. ಗ್ರೀನ್ ಕಲರೇ ಬೇರೆ, ವೈಟ್ ಕಲರೇ ಬೇರೆ ಮಾಡ್ಕೊಳ್ಬೇಕು. ಇದನ್ನು ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ kg ಅಷ್ಟೇ ನನಗೆ ಅವರೆಕಾಳು ತೆಗೆದಿರೋದು. ಮತ್ತು ಕೊಬ್ಬರಿ, ಅದು ಪೀಸ್ ಪೀಸ್ ಮಾಡಿರೋಂಥ ಕೊಬ್ಬರಿ ತೆಳು ಪೀಸ್ ಮಾಡ್ಕೊಳ್ಳಿ. ಕರಿಬೇವಿನ ಸೊಪ್ಪು, ಕಡಲೆಕಾಯಿ ಬೀಜ ಮತ್ತು ಹುರ್ಗಡ್ಲೆ, ಇದೆಲ್ಲ ಅವರೆಕಾಳು ಎಷ್ಟಿದೆ ಅದರದ್ದು ಅರ್ಧ ಅರ್ಧ ಕ್ವಾಂಟಿಟಿ ತೊಗೊಳ್ಬೇಕು. ಈಗ ಬಾಣಲಿಲಿ ಎಣ್ಣೆ ಹಾಕಿ, ಆ ಎಣ್ಣೆ ಬಿಸಿ ಆದಮೇಲೆ ಫಸ್ಟು ಕ್ರೀಮಿಶ್ ಕಲರ್ದು ಅವರೆಕಾಳು ಇದೆಯಲ್ಲ, ಅವರೆಬೇಳೆ ಇದೆಯಲ್ಲ, ಅದನ್ನು ಹಾಕಿ. ಅದು ಸ್ವಲ್ಪ ಬೇಗನೆ ಫ್ರೈ ಆಗುತ್ತೆ, ದಪ್ಪ ದಪ್ಪ ಕಾಳಾಗಿರುತ್ತೆ. ಹಾಗಾಗಿ ಅವರೆಕಾಳನ್ನ ನಾವು ಎಣ್ಣೆಲಿ ಫ್ರೈ ಮಾಡುವಾಗ ಅದು ಫಸ್ಟು ಕೆಳಗಡೆನೇ ಇರುತ್ತೆ. ಫ್ರೈ ಆದಮೇಲೆ ಎಲ್ಲವೂ ಮೇಲೆ ಎದ್ದು ಬರುತ್ತೆ, ಅದು ಫ್ರೈ ಆಗಿದೆ ಅಂತ ಅರ್ಥ. ಜೊತೆಗೆ ನಾವು ಆ ಟೈಮಲ್ಲಿ ಇದರಲ್ಲಿ ಸ್ಪೂನಲ್ಲಿ ಆಚೆ ಈಚೆ ಮಾಡುವಾಗ ಒಂಥರ ಸೌಂಡ್ ಬರುತ್ತೆ, ಕರ ಕರ ಅಂತ ಸೌಂಡ್ ಆಗುತ್ತೆ. ಆಗ ಅದು ಕ್ರಿಸ್ಪಿ ಆಗಿದೆ ಅಂತ ಅರ್ಥ. ಅಂಥ ಟೈಮಲ್ಲಿ ಅದನ್ನು ಎಣ್ಣೆಯಿಂದ ಹೊರಗೆ ತೆಗಿಬೇಕು. ಈಗ ಅದನ್ನು ತೆಗೆದಿದ್ದೀನಿ. ಈಗ ಮತ್ತೆ ಗ್ರೀನ್ ಕಲರ್ದು ಹಾಕ್ತಾಯಿದ್ದೀನಿ. ಗ್ರೀನ್ ಕಲರ್ದು ಅವರೆ ಬೇಳೆ ಹಾಕ್ತಾಯಿದ್ದೀನಿ. ಗ್ರೀನ್ ಕಲರ್ದು ಅವರೆ ಬೇಳೆ ಸ್ವಲ್ಪ ಲೇಟ್ ಆಗೋದು. ಫುಲ್ ಫ್ಲೇಮಲ್ಲೇ ಇರಲಿ, ಅದು ಬಿಸಿಯಾಗಿ ಚೆನ್ನಾಗಿ ಎಣ್ಣೆ ಬಿಸಿಲೇ ಇರಬೇಕು ನೋಡಿ. ಈಗ ಸ್ವಲ್ಪ ಬಿಟ್ಕೊಂಡಿದೆ, ಕೆಳಗಡೆ ಕೂತ್ಕೊಂಡ್ಬಿಡುತ್ತೆ ಅದು ಎಣ್ಣೆಯಲ್ಲಿ ಫಸ್ಟು, ಆಮೇಲೆ ಸ್ವಲ್ಪ ಬಿಟ್ಕೊಳ್ಳುತ್ತೆ. ಈಗ ರೆಡಿ ಆಯಿತು, ಫ್ರೈ ಆಯಿತು. ನೆನ್ಪಿಟ್ಕೊಳ್ಳಿ, ಅದನ್ನು ಫ್ರೈ ಮಾಡುವಾಗ ಎಲ್ಲವೂ ಮೇಲೆ ಬರುತ್ತೆ. ಮತ್ತು ನಾವು ಆ ಸ್ಪೂನಲ್ಲಿ ಆಚೆ ಈಚೆ ಮಾಡುವಾಗ ಸೌಂಡ್ ಬರುತ್ತೆ, ಆಗ ಅದು ಕರೆಕ್ಟ್ ಕ್ರಿಸ್ಪಿ ಅಂತೇಳಿ. ಈ ಫ್ರೈ ಮಾಡಿರೋದನ್ನೆಲ್ಲ ಒಂದು ನ್ಯೂಸ್ ಪೇಪರ್ ಹಾಕ್ಬಿಟ್ಟು ಅದ್ರ ಮೇಲೆ ಹಾಕ್ಕೊಳ್ತಾ ಇರಬೇಕು. ಈಗ ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ, ಅದನ್ನು ಕೂಡ ಫ್ರೈ ಮಾಡಿ ತೊಗೊಳ್ಬೇಕು. ನಿಮಗೆ ಗೊತ್ತಿರುತ್ತೆ ಕಡಲೆ ಬೀಜದು ಕ್ರಿಸ್ಪಿ ಎಷ್ಟು ಟೈಮ್ ಅಂತೇಳಿ ಅಂತ, ಜಸ್ಟ್ ಹಿಂಗೆ ಹಾಕಿದ್ದೆ ಆಗ್ತದೆ. ಮತ್ತು ಈಗ ಸಿಮ್ಮಲ್ಲಿ ಇಡಬೇಕು, ಸ್ಟವ್ನ ಸಿಮ್ಮಲ್ಲಿ ಇಟ್ಬಿಟ್ಟು ಈಗ ಕಡಲೆಕಾಯಿ ಬೀಜ ತೆಗೆದ್ಮೇಲೆ ಸಿಮ್ಮಲ್ಲಿ ಇಟ್ಬಿಟ್ಟು ಹುರ್ಗಾಳು ಹಾಕಬೇಕು. ಅದಕ್ಕೆ ಜಾಸ್ತಿ ಬಿಸಿ ಬೇಡ, ಬೇಗ ಆಗುತ್ತೆ. ಅದು ಕೂಡ ಮೇಲೆ ಬರುತ್ತೆ. ಮೇಲೆ ಬಂದ ತಕ್ಷಣ ತೊಗೊಂಬಿಡ್ಬೇಕು ಅದನ್ನು. ಅದಾದಮೇಲೆ ಕೊಬ್ಬರಿನ ತೆಳುವಾಗಿ ಕಟ್ ಮಾಡಿರ್ತೀವಿ, ಅದಕ್ಕೂ ಅಷ್ಟೇ ಸಿಮ್ಮಲ್ಲೇ ಇರಬೇಕು. ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು. ಜಸ್ಟ್ ಕಲರ್ ಚೇಂಜ್ ಆಗುತ್ತೆ ಅಷ್ಟೇ, ಆವಾಗ ತೆಗೆದು ಬಿಡಬೇಕು ಕೊಬ್ಬರಿನ. ನೋಡಿ ಕಲರ್ ಚೇಂಜ್ ಆಯಿತು ನೋಡಿ.
ಆಗ ತೆಗೆದುಬಿಡಬೇಕು. ಅದಾದಮೇಲೆ ಸ್ಟವ್ ಆಫ್ ಮಾಡಿ ಆಮೇಲೆ ಕರಿಬೇವಿನ ಸೊಪ್ಪು ಹಾಕಿ. ಇದಿಷ್ಟನ್ನು ನಾನು ನ್ಯೂಸ್ ಪೇಪರಲ್ಲಿ ಹಾಕಿದ್ದೀನಿ. ಒಂದೊಂದೇ ಫ್ರೈ ಮಾಡಿ ಫ್ರೈ ಮಾಡಿ ನ್ಯೂಸ್ ಪೇಪರಲ್ಲಿ ಹಾಕಿದ್ದೀನಿ ನೋಡಿ. ಹಿಂಗೆ ಸಪ್ರೇಟ್ ಹಾಕಿದ್ದೀನಲ್ವ. ಈಗ ಇದ್ರ ಮೇಲೆ ಅಚ್ಕಾರದ ಪುಡಿನ ಹಾಕಬೇಕು. 1 ಸ್ಪೂನು ಅಚ್ಕಾರದ ಪುಡಿ ಹಾಕಿ, ಅದಾದಮೇಲೆ ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳಿ. ಅದೆರಡು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಟೇಸ್ಟ್ ನೋಡಿ, ಖಾರ ಕಡಿಮೆ ಆದರೆ ಒಂಚೂರು ಖಾರ ಹಾಕ್ಕೊಳ್ಳಿ, ಉಪ್ಪು ಕಡಿಮೆ ಆದರೆ ಇನ್ನೊಂಚೂರು ಉಪ್ಪು ಹಾಕ್ಕೊಳ್ಳಿ. ಕಂಪ್ಲೀಟ್ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಅದು ಆರಿದ ಮೇಲೆ ನೀವು ಅದನ್ನು ಬಾಕ್ಸಿಗೆ ಹಾಕಿ, ಪ್ಲಾಸ್ಟಿಕ್ ಕವರ್ಗೊಳಗೆ ಹಾಕಿ, ನಂತರ ಬಾಕ್ಸ್ ಒಳಗೆ ಹಾಕಿಡಿ. ಅದು ತಣ್ಣಗಾಗದೆ ಕ್ರಿಸ್ಪಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನಲಿಕ್ಕೆ. ನೋಡಿ, ರೆಡಿಯಾಗಿರುವ ಅವರೇಕಾಳು mixture ಇದು. ಮನೇಲಿ ಮಾಡಿ, ಈಸಿ ಇದು. ಆಮೇಲೆ ತಿನ್ನೋಕ್ಕೂ ಖುಷಿ ಅನಿಸುತ್ತೆ. ಬೇಜಾರಾದಾಗೆಲ್ಲ ಸ್ವಲ್ಪ ಹಂಗೆ ಮಳೆ ಸೀಸನ್, ಚಳಿ ಸೀಸನ್ ಇರುವಾಗೆಲ್ಲ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ.